ಸ್ನೇಹಿತರೆ, ಇದು ರಾಜಸ್ಥಾನದಲ್ಲಿ ಇರೋದು ಇದು ಪ್ಲೇಸ್ ಇದು. ಈ ಜಾಗಕ್ಕೆ ನಾವು ಬರಬೇಕು ಅಂದರೆ ಸುಮಾರು ನಾನ್ನೂರೈವತ್ತು ಕಿಲೋಮೀಟ್ರ್ ಬರಬೇಕು. ರಾಜಸ್ಥಾನದಿಂದನ ಇಲ್ಲಿಗೆ ನಾನ್ನೂರೈವತ್ತು ಕಿಲೋಮೀಟ್ರ್ ಇದೆ. ಇಲ್ಲಿಗೆ ಅಲ್ಲಿ ಒಬ್ಬ ಡ್ರೈವರ್ ನೋಡಿ ನನ್ನ ಬೈಕು ಕರ್ನಾಟಕದಿಂದ ಫಸ್ಟ್ ಟೈಮ್ ಸ್ಪ್ಲೆಂಡರ್ ಗಾಡಿ ಬಂದಿರೋದು ಗುರುವೇ, ನಾನು ಹತ್ತು ವರ್ಷ ಹತ್ತು ವರ್ಷ ಸರ್ವೀಸಲ್ಲಿ ನಿನ್ನ ಬೈಕೆ ನಾನು ನೋಡ್ತಿರೋದು, ಸ್ಪ್ಲೆಂಡರ್ ಗಾಡಿ ಬಂದಿರೋದು, ಇಷ್ಟು ದೂರ ಏನಕ್ಕೆ ಬರೋಕ್ಕೋದೆ, ಅಲ್ಲೇ ಬಾಡಿಗೆ ಮಾಡ್ಕೊಂಡು ಬರೋದಲ್ವಾ ಅಂತ ಕೇಳಿದರು. ಯಾಕೆಂದರೆ ಮಧ್ಯದಲ್ಲಿ ಏನಾನ ಬೈಕು ಕೈ ಕೊಟ್ಟರೆ ತೆಳ್ಬೇಕಾಗೋದು ಸ್ನೇಹಿತರೆ, ಸುಮಾರು ಒಂದು ನೂರು ಕಿಲೋಮೀಟ್ರ್ ತೆಳಬೇಕು. ಯಾಕೆಂದರೆ ಅಲ್ಲಿ ಯಾವ ಅಂಗಡಿಗಳು ಇಲ್ಲ, ಮತ್ತು ಬೈಕ್ ಪಂಚರ್ ಹಾಕೋರು ಇಲ್ಲ ಸ್ನೇಹಿತರೆ. ನೋಡಿ ಶಾಕ್ ಆಗ್ಬಿಟ್ಟ ನನ್ನ ಸ್ಪ್ಲೆಂಡರ್ ಗಾಡಿ ನೋಡಿ. ಫಸ್ಟ್ ಟೈಮು ಗುರು ಕರ್ನಾಟಕದಿಂದ ಸ್ಪ್ಲೆಂಡರ್ ಗಾಡಿ ಬಂದಿರೋದು ನಾನು ನೋಡ್ತಾ ಇರೋದು ಅಂತ ಹೇಳಿದ್ರ ಹೇಳ್ದ. ತುಂಬಾ ಖುಷಿ ಆಯ್ತು ಸ್ನೇಹಿತರೆ. ನೋಡಿ, ಇಂಥ ಜಾಗಕ್ಕೆ ಬರಬೇಕು ಅಂದರೆ ಸ್ನೇಹಿತರೆ ರೋಡೂ ಸರಿಯಿಲ್ಲ, ಫುಲ್ ಟಾರ್ ರೋಡ್ ಇಲ್ಲ, ಎಲ್ಲ ಮಣ್ಣು ರೋಡೇನೆ. ಒಂದು ನಲ್ವತ್ತು ಐವತ್ತು ಸ್ಪೀಡಲ್ಲೇ ಬರಬೇಕು. ಇಲ್ಲಿ ಬರಬೇಕು ಅಂದರೆ ಸ್ನೇಹಿತರೆ ಎರಡು ಸಾವಿರ ರೂಪಾಯಿ ಪೆಟ್ರೋಲ್ ಖರ್ಚಾಗೈತೆ. ಯಾಕೆಂದರೆ ನಾನು ಮರುಭೂಮಿ ನೋಡಲೇಬೇಕು ಅಂತನ ರಾಜಸ್ಥಾನದಿಂದ ಈ ಪ್ಲೇಸಿಗೆ ಬಂದೆ. ಯಾಕೆಂದರೆ ಇಲ್ಲಿ ಬಂದಿರೋರಿಗೆ ಗೊತ್ತಿರುತ್ತೆ, ಈ ವಿಡಿಯೋ ನೋಡ್ತಾ ಇರೋರು ಖಂಡಿತ ಈ ಪ್ಲೇಸಿಗೆ ಯಾರಾದರೂ ಬಂದಿದ್ರೆ ಖಂಡಿತ ಅವರು ಯಾಕೆ ನಿಜನೇ ಹೇಳ್ತಾರೆ, ಹೌದು ಕರೆಕ್ಟು ಅಂತನ. ಯಾಕೆಂದರೆ ಅಷ್ಟು ಕಷ್ಟ ಈ ಜಾಗಕ್ಕೆ ಬರಬೇಕು ಅಂದರೆ, ಇದೆಲ್ಲ ನೋಡಬೇಕು ಅಂದರೆ ಇಲ್ಲಿಗೆ ಬರ್ಬೇಕು ನಾವು ಮರು ಮರುಭೂಮಿಗೆ. ತುಂಬಾ ಕಷ್ಟ ಈ ಜಾಗಕ್ಕೆ ಬರೋದು. ನೋಡಿ, ಇಲ್ಲಿಗೂ ಸಹ ನಾನು ಬೈಕ್ ತೊಗೊಂಬಂದಿದ್ದೀನಿ, ನಿಮ್ಗೆ ಆ ವಿಡಿಯೋನ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಕಷ್ಟ ಸ್ವಂತ ಬೈಕಲ್ಲಿ ಇಲ್ಲಿಗೆ ಇಲ್ಲಿ ಗಂಟ ಬರೋದು ಅಂತನ. ದೊಡ್ಡ ಗಾಡಿಗೆ ಬರೋಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ರೋಡೇ ಚೆನ್ನಾಗಿಲ್ಲ, ಸ್ಪೀಡಾಗೂ ಬರೋಕ್ಕಾಗಲ್ಲ. ಒಂದು ನಲ್ವತ್ತು ಐವತ್ತು ಸ್ಪೀಡಲ್ಲೇ ಬರಬೇಕು, ಫುಲ್ಲು ಮಣ್ಣು ರೋಡು. ಅಂಥದ್ರಲ್ಲಿ ಸ್ನೇಹಿತರೆ ನಾನು ಇಲ್ಲಿ ಗಂಟ ಬಂದು ಈ ಪ್ಲೇಸ್ ನೋಡಿ ತುಂಬಾ ಖುಷಿ ಆಯಿತು. ಬಟ್ ನನ್ನ ಗಾಡಿ ಎಲ್ಲೂ ಪ್ರಾಬ್ಲಮ್ ಕೊಟ್ಟಿಲ್ವಲ್ಲ, ಅದು ನನಗೆ ತುಂಬಾ ಖುಷಿ. ನೋಡಿ, ಒಬ್ಬರಿಗೆ ನಾನ್ನೂರು ರೂಪಾಯಿ ತಗೊಂತಾರೆ, ಏನಾದ್ರೂ ನಾವಿಬ್ಬರು ಹೋದರೆ ಆರುನೂರು ರೂಪಾಯಿ ತಗೊಂತಾರೆ, ಸಿಂಗಲ್ ಹೋದರೆ ಜಾಸ್ತಿ. ನೋಡಿ, ಬರೀ ಹತ್ತು ನಿಮಿಷ ಅಷ್ಟೇ, ಮ್ಯಾಲಕ್ಕೆ ಹತ್ತೋದು ಮತ್ತೆ ಇಳಿಸೋದು. ಒಂದು ಜೀಪ್ ಬರುತ್ತೆ, ಅದು ಮುಂದೆ ಎಳ್ಕೊಂಡು ಹೋಗುತ್ತೆ, ಮತ್ತೆ ಕೆಳಗಡೆ ಇಳಿಸುತ್ತೆ, ಮತ್ತೆ ರಿಟರ್ನ್ ಅವರೇ ಕರ್ಕೊಂಬರ್ತಾರೆ ನಮ್ಮನ್ನು. ನೋಡಿ ಸ್ನೇಹಿತರೆ, ಇವೆಲ್ಲ ದುಡ್ಡಿದ್ರೆ ನಾನು ಆಡ್ತಿದ್ದೆ, ಬಟ್ ನನ್ನ ಹತ್ರ ದುಡ್ಡು ಇರಲಿಲ್ಲ. ನಾನು ಯಾವುದೇ ಪ್ಲೇಸ್ಗೆ ಹೋದ್ರೂ ನೋಡೋದು ಅಷ್ಟೇ, ಆಡೋಕ್ಕೆಲ್ಲ ನಾನು ದುಡ್ಡು ಎಲ್ಲ ತಗೊಂಡೋಗೋದಿಲ್ಲ. ಯಾಕೆಂದರೆ ನಮ್ಗೆ ಆ ಪ್ಲೇಸ್ ನೋಡೋ ಆಸೆ ಅಷ್ಟೇ, ಬಟ್ ಆಡೋ ಆಸೆ ಅಷ್ಟೊಂದಿಲ್ಲ. ಯಾಕೆಂದರೆ ಅಷ್ಟೊಂದು ಬಜೆಟ್ ನಾನು ತಗೊಂಡೋಗೋದು ಇಲ್ಲ. ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ ಇದೆ ಅಂತನ. ಈ ವಿಡಿಯೋ ಸ್ನೇಹಿತರೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ಆದರೆ ಜಾಗಕ್ಕೆ ಸ್ವಂತ ಬೈಕಲ್ಲಿ ಬರೋದು ತುಂಬಾ ಕಷ್ಟ. ದೊಡ್ಡ ದೊಡ್ಡ ಬೈಕರು ಬರೋಕ್ಕೆ ಬೇಜಾರ, ಯಾಕೆಂದರೆ ಸ್ಪೀಡ್ ಹೋಗಲ್ವಲ್ಲ, ಫುಲ್ಲು ಮಣ್ಣು ರೋಡು, ನಲ್ವತ್ತು ಐವತ್ತಲ್ಲಿ ಸ್ಪೀಡ್ ಹೋಗ್ಬೇಕು ಅಂದರೆ ಅವ್ರಿಗೂ ಬೇಜಾರ. ಬಟ್ ನಂದು ಸ್ಪ್ಲೆಂಡರ್ ಗಾಡಿ ಆಗಿರೋದಕ್ಕೆ ನಿಧಾನಕ್ಕೆ ಬಂದಿದ್ದೀನಿ. ಬಟ್ ಆದರೂ ಬರೋದು ತುಂಬಾ ಕಷ್ಟ. ತುಂಬ ಜನ ಬ್ಯಾಡ್ ಕಮೆಂಟ್ ಹಾಕೋರು, ಬನ್ನಿ ಈ ಜಾಗಕ್ಕೆ ಗೊತ್ತಾಗುತ್ತೆ ನೀನೇನು ಹೋಗೋದು ಅಂತನ. ಖಂಡಿತ ದೊಡ್ಡ ದೊಡ್ಡ ಗಾಡಿ ಬಂದಿರೋರು ಈ ಜಾಗಕ್ಕೆ ಅವ್ರು ಹೇಳಿ ಬೇಕಾದ್ರೆ ಏನು ಏನಂತೇಳಿ, ಏ ಬಿಡಿ ಆರಾಮ ಹೋಗ್ಬೋದು ಅಂತನ. ತುಂಬಾ ಕಷ್ಟ. ಹೌದು, ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ತಾರೆ ಅವರು. ಯಾಕೆಂದರೆ ಬಂದಿರೋರಿಗೆ ಮಾತ್ರ ಅವ್ರ ಅನುಭವ ಗೊತ್ತಿರುತ್ತೆ.
ಈ ಅನುಭವ ಇಲ್ದಾರೋ ಈ ಥರ ಕಮೆಂಟ್ ಹಾಕ್ತಾರೆ ಅಷ್ಟೇ ಸ್ನೇಹಿತರೆ. ಬಟ್ ನಾನು ಹೇಳ್ತೀನಿ, ಖಂಡಿತ ಈ ಜಾಗಕ್ಕೆ ಹೋಗೋದು ಸ್ಪ್ಲೆಂಡರಲ್ಲಿ ತುಂಬಾ ಕಷ್ಟ. ಯಾಕೆಂದರೆ ಅಂಥದ್ರಲ್ಲಿ ನೋಡಬೇಕು ಅಂತನ ನಾನು ಅಷ್ಟು ದೂರ ಟೋಟಲ್ ಒಂಬೈನೂರು ಕಿಲೋಮೀಟ್ರ್ ಸ್ನೇಹಿತರೆ. ಅಲ್ಲಿಗೆ ವ್ಯಾನ್ಗಳು, ಬಾಡಿ ಕಾರ್ಗಳು ಎಲ್ಲ ಹೋಗೋವು. ಬಸ್ಟ್ ದುಡ್ಡಿಲ್ವಲ್ಲ ಹೋಗೋಕ್ಕೆ. ಪೆಟ್ರೋಲ್ದೇ ಒಂದು ಎರಡು ಸಾವಿರ ಆಯಿತು. ಅದೇ ನಾನೇನೋ ಬಾಡಿಗೆ ಮಾಡ್ಕೊಂಬಂದಿರೋ ಐದು ಸಾವಿರ ಆಗೋದು. ಅದಕ್ಕೋಸ್ಕರ ನಾ ನಿಧಾನಕ್ಕೆ ಆಗಲಿ ಸ್ನೇಹಿತರೆ, ನಾನು ಆ ಜಾಗಕ್ಕೆ ಬಂದಿದ್ದೀನಿ. ಬಟ್ ಆ ಡ್ರೈವರ್ ನೋಡಿ ಶಾಕ್ ಆಗ್ಬಿಟ್ಟ. ಫಸ್ಟ್ ಟೈಮ್ ಕರ್ನಾಟಕದಿಂದ ನಿಮ್ಮ ಸ್ಪ್ಲೆಂಡರ್ ಗಾಡಿನೇ ಬಂದಿರೋದು ಅಂತ ಹೇಳ್ದ. ತುಂಬಾ ಖುಷಿ ಆಯಿತು. ಆ ರೀತಿ ಹೇಳಿದ್ರೆ ನಮಗೆ ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅನ್ನೋ ಥರ ನಮ್ಮ ಫೀಲಿಂಗ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಇದೆ ಅಂತ. ನಾ ಖಂಡಿತ ನೀವು ಹೋದರೆ ಈ ಜಾಗಕ್ಕೆ ಹೋಗಿ, ತುಂಬಾ ಚೆನ್ನಾಗಿದೆ. ಫಸ್ಟು ಒನ್ ಟೈಮ್ ಹೋಗಿ ನೋಡಿ, ತುಂಬಾ ಖುಷಿ ಆಯಿತು ನನಗಂತೂ ಸ್ನೇಹಿತರೆ. ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಿದ್ದೀರಾ, ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ ಸ್ನೇಹಿತರೆ.